Hi everyone, welcome back to my YouTube channel. Yuvanidhi ಯೋಜನೆ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ, ಯುವನಿಧಿ ಯೋಜನೆ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡಿ ಅಂತೇಳಿ. ಅದೇ ಕಾರಣಕ್ಕಾಗಿ ನೋಡಿ, ಡಿಸೆಂಬರ್ 26ನೇ ತಾರೀಕಿನಿಂದ ಈ ಒಂದು yuvanidhi ಯೋಜನೆಗೆ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗುತ್ತೆ. ಅದಕ್ಕೆ ಅರ್ಜಿ ಸಲ್ಲಿಸುವವರು ಯಾರು ಅಂದರೆ, ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿದ್ದಾರೆ, ಯಾವೆಲ್ಲ ವಿದ್ಯಾರ್ಥಿಗಳು ಅನರ್ಹರಿದ್ದಾರೆ, ದಾಖಲಾತಿಗಳೇನು, ಅರ್ಜಿ ಸಲ್ಲಿಕೆ ಹೇಗೆ, ಸಂಪೂರ್ಣ ಮಾಹಿತಿ ನಾನು ಶಾರ್ಟಾಗಿ ಒಂದು ಲಿಸ್ಟಲ್ಲೇ ಬರ್ಕೊಂಡಿದ್ದೀನಿ. ಈ ಒಂದು ಲಿಸ್ಟ್ ಪ್ರಕಾರ ನಿಮಗೆ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತಾ ಇದ್ದೀನಿ. ಸಂಪೂರ್ಣ ಮಾಹಿತಿ ನೀವು ಈ ಒಂದು ವಿಡಿಯೋ ನೋಡಿದ್ರೆ ಸಂಪೂರ್ಣ ಮಾಹಿತಿ ಈ ಒಂದು ಯುವನಿಧಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಅದರಂತೆ ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಮುಖ್ಯವಾಗಿರುವಂಥ ಅಪ್ಡೇಟ್ಗಳು ತಕ್ಷಣದಲ್ಲಿ ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರ. ಅದರಲ್ಲಿ ಒಂದನೇದಾಗಿ ಈ ಒಂದು ಅರ್ಜಿ ಸಲ್ಲಿಕೆ 26ನೇ ತಾರೀಕಿನಿಂದ, ಅಂದರೆ ಡಿಸೆಂಬರ್ 26ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ. ಗುಡ್ ನ್ಯೂಸ್ ಏನಂದರೆ, ಜನವರಿ 12ನೇ ತಾರೀಕಿಗೆ ಈ ಒಂದು ಫಲಾನುಭವಿಗಳಿಗೆ ಯಾವೆಲ್ಲ ಅರ್ಜಿ ಸಲ್ಲಿಸಿರ್ತಾರಲ್ಲ ಅವರಿಗೆ 3,000 ರೂಪಾಯಿ ಡೈರೆಕ್ಟಾಗಿ ಕ್ರೆಡಿಟ್ ಆಗುತ್ತೆ. ಪದವೀಧರರಿಗೆ 3,000, ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ 1,500. ಇಲ್ಲಿ ಟೋಟಲ್ ಆಗಿ ಪದವೀಧರರಿಗೆ ಎಷ್ಟಿರುತ್ತೆ? 3,000 ರೂಪಾಯಿ ಪದವೀಧರರಿಗಿದೆ ಪ್ರತಿ ತಿಂಗಳಿಗೆ. ಆಮೇಲೆ ಡಿಪ್ಲೊಮಾದಾರರಿಗೆ, ಡಿಪ್ಲೊಮಾ ಪದವೀಧರರಿಗೆ 1,500 ರೂಪಾಯಿ ಪರ್ ಮಂತ್ ಇದೆ. ಎಲ್ಲಿವರೆಗೆ ಈ ಸಿಗಲಿದೆ ಈ ಭತ್ಯೆ? ಎಲ್ಲಿವರೆಗೆ ಸಿಗ್ಬೋದು? ಕಂಟಿನ್ಯೂಸ್ ಇರುತ್ತಾ? ಒಂದ್ಸಲ ಮಂಜೂರಾದರೆ ಕಂಟಿನ್ಯೂಸ್ ಇರುತ್ತಾ? ಎಲ್ಲಿವರೆಗೂ ಸಿಗ್ಬೋದು ಅಂತ ಇದ್ದಲ್ಲಿ ಕನಿಷ್ಠ 2 ವರ್ಷದವರೆಗೆ ಈ ಒಂದು 2 ವರ್ಷದವರೆಗೆ ಈ ಒಂದು ಭತ್ಯೆ ಸಿಗಲಿದೆ. ಅಥವಾ ಉದ್ಯೋಗ ಸಿಗುವವರೆಗೆ, ನಿಮ್ಗೆ ಯಾವುದಾದ್ರೊಂದು ಗೌರ್ಮೆಂಟ್ ಜಾಬ್ ಆಗಿರಲಿ ಅಥವಾ ಯಾವುದಾದ್ರೊಂದು ಪ್ರೈವೇಟ್ ಕಂಪನಿಯಲ್ಲಿ ನೀವು ಜಾಬ್ ಮಾಡ್ತಾ ಇದ್ದರೆ ನಿಮ್ಮ ಒಂದು ಈ ಯೋಜನೆ ಕಡಿತಗೊಳ್ಳುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಎಲಿಜಿಬಲ್ ಇರ್ತೀರಾ ಅವರಿಗೆ 2 ವರ್ಷದವರೆಗೆ ಈ ಒಂದು ಯೋಜನೆ ಅಪ್ಲಿಕೇಬಲ್ ಆಗುತ್ತೆ. ಅಂದರೆ ಪ್ರತಿ ತಿಂಗಳು ಅವರಿಗೆ 3,000 ಹಾಗೂ ಡಿಪ್ಲೊಮಾದಾರರಿಗೆ 1,500 ರೂಪಾಯಿ ಬರ್ತಾ ಇರುತ್ತೆ. ಅರ್ಜಿ ಸಲ್ಲಿಸಲು ಯಾವೆಲ್ಲ ವಿದ್ಯಾರ್ಥಿಗಳು ಅರ್ಹರು ಅಂತ ಇದ್ದಲ್ಲಿ ಇಲ್ಲಿ ಮುಖ್ಯವಾಗಿ ನೋಡಿ, 2022 ಮತ್ತು 23ನೇ ಸಾಲಿನಲ್ಲಿ ಪದವಿ ಅಥವಾ ಡಿಪ್ಲೊಮಾ ಪದವಿ ಪಡೆದು 6 ತಿಂಗಳಾದರೂ ಉದ್ಯೋಗ ಪಡೆಯದ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ, ನಿರುದ್ಯೋಗಿ ಪದವೀಧರರಿಗೆ, ಅಂದರೆ ಕನಿಷ್ಠ 2022 ಮತ್ತು 23ನೇ ಸಾಲಿನಲ್ಲಿ ಪದವಿ ಅಥವಾ ಡಿಪ್ಲೊಮಾ ನೀವು ಫೈನಲ್ ಇಯರ್ ಮುಗಿಸಿ 6 ತಿಂಗಳು ಕಂಪ್ಲೀಟ್ ಆಗಿರಬೇಕು. 6 ತಿಂಗಳು ಕಂಪ್ಲೀಟ್ ಆಗಿರಬೇಕಾಗತ್ತೆ. ಆ ಒಂದು ಕಂಪ್ಲೀಟ್ ಆಗಿಯೂ ಕೂಡ ನಿಮಗೆ ಯಾವುದೇ ರೀತಿಯ ಒಂದು ಉದ್ಯೋಗ ಇಲ್ಲ ಅಂತ ಇದ್ದಲ್ಲಿ ಅವಾಗ ಮಾತ್ರ ಈ ಒಂದು ಯೋಜನೆಗೆ ನೀವು ಅಪ್ಲಿಕೇಬಲ್ ಇರ್ತೀರ, ನೀವು ಅಪ್ಲಿಕೇಶನ್ ಹಾಕ್ಬೋದು. ಅರ್ಜಿ ಸಲ್ಲಿಸಲು ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಬರುವುದಿಲ್ಲ ಅಂದರೆ ಅನರ್ಹರು ಯಾರು, ಅನರ್ಹರ ಲಿಸ್ಟ್ ಯಾರು ನೋಡಿ. ಒಂದನೇದಾಗಿ ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಸಂಸ್ಥೆ, ಖಾಸಗಿ ವಲಯದ ಉದ್ಯೋಗ ಹೊಂದಿರುವ ಅಭ್ಯರ್ಥಿಗಳಿಗೆ, ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಅಥವಾ ಒಂದು ಖಾಸಗಿ ಕಂಪನಿಗಳಲ್ಲಿ ಯಾವುದೇ ಒಂದು ಸರ್ಕಾರಿ ಉದ್ಯೋಗ ಆಗಿರಲಿ ಅಥವಾ ಒಂದು ಪ್ರೈವೇಟ್ ಜಾಬ್ ಆಗಿರಲಿ ಏನಾದರೂ ಪಡೆದುಕೊಂಡಿದ್ದರೆ ನಿಮಗೆ ಈ ಒಂದು ಯೋಜನೆ ಅಪ್ಲಿಕೇಬಲ್ ಆಗೋದಿಲ್ಲ ಅಂತ ಸ್ಪಷ್ಟವಾದ ಮಾಹಿತಿ ತಿಳಿಸಿದ್ದಾರೆ. ಇಲ್ಲಿ ಆಮೇಲೆ ಇನ್ನೊಂದು ಸೆಕೆಂಡ್ ಪಾಯಿಂಟ್ ತಿಳಿಸಿದ್ದಾರೆ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಅರ್ಜಿ ಸಲ್ಲಿಸಲು ಬರೋದಿಲ್ಲ ಅನ್ನೋದು ಸ್ವಯಂ ಉದ್ಯೋಗ ಹೊಂದಿರುವ ಅಭ್ಯರ್ಥಿಗಳಿಗೆ, ಒಂದು ಸೆಲ್ಫ್ ಬಿಸ್ನೆಸ್ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ, ಸೆಲ್ಫ್ ಏನೇ ಅವ್ರದ್ದೇ ಆದಂಥ ಒಂದು ಉದ್ಯೋಗ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಕೂಡ ಇದು ಅಪ್ಲಿಕೇಬಲ್ ಆಗಲ್ಲ. ಅದೇ ರೀತಿ ವಿದ್ಯಾಭ್ಯಾಸ ಮುಂದುವರಿಸಿರುವ ವಿದ್ಯಾರ್ಥಿಗಳಿಗೆ, ವಿದ್ಯಾಭ್ಯಾಸ ಅಂದರೆ ನೀವು ಪದವಿ ಮುಗಿಸಿ ಅತ್ಯುತ್ತಮ ಒಂದು ಪೋಸ್ಟ್ ಗ್ರಾಜುಯೇಷನ್ ಸಲುವಾಗಿ ನೀವು ಅಪ್ಲಿಕೇಶನ್ ಹಾಕಿ ನೀವು ಆ ಒಂದು ಉನ್ನತ ದರ್ಜೆಯಲ್ಲಿ ಕಲಿತಾ ಇದ್ದರೆ ನಿಮಗೆ ಇದು ಅರ್ಜಿ ಸಲ್ಲಿಸಲು ಬರುವುದಿಲ್ಲ ಅಂತ ಸ್ಪಷ್ಟವಾದ ಮಾಹಿತಿ ತಿಳಿಸಿದ್ದಾರೆ. ಅದರಂತೆ ದಾಖಲಾತಿಗಳೇನು, ಬಹಳಷ್ಟು ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿಗೆ ಡೌಟ್ ಇರೋದಿದೆ. ಈ ಒಂದು ದಾಖಲಾತಿಗಳೇನು ನೋಡಿ. ಒಂದನೇದಾಗಿ ದಾಖಲಾತಿಗಳಲ್ಲಿ ಒಂದನೇದಾಗಿ SSLC marks card ಬೇಕಾಗುತ್ತೆ, ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ. ಅದರಂತೆ ಸೆಕೆಂಡ್ PUC ಅಥವಾ ಡಿಪ್ಲೊಮಾ ಅಂಕಪಟ್ಟಿ, ಫೈನಲ್ ನೀವು ಮುಗಿಸಿರುವಂಥ ಸೆಕೆಂಡ್ PUC ಅಥವಾ ಡಿಪ್ಲೊಮಾ ಅಂಕಪಟ್ಟಿ ಬೇಕಾಗುತ್ತೆ. ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ಅದಕ್ಕೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕಾಗುತ್ತೆ. ಯಾಕೆಂದರೆ ಸೇವಾ ಸಿಂಧು ಅಪ್ಲಿಕೇಶನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿತ್ತಂದರೆ ಆ ಒಂದು ವಿದ್ಯಾರ್ಥಿ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಕಂಪಲ್ಸರಿಯಾಗಿ ಲಿಂಕ್ ಇರಬೇಕು ಹಾಗೂ ಅಪ್ಡೇಟ್ ಕೂಡ ಇರಬೇಕು. ಆಮೇಲೆ ಮೂರನೇದಾಗಿ ವಿದ್ಯಾರ್ಥಿ ಆಧಾರ್ ಕಾರ್ಡ್ ಇತ್ತು. ನಾಲ್ಕನೇದಾಗಿ ಬ್ಯಾಂಕ್ ಪಾಸ್ಬುಕ್ NPCI link ಇರಬೇಕು. ಬ್ಯಾಂಕ್ ಮ್ಯಾಪಿಂಗ್ ಮುಖಾಂತರ ಡೈರೆಕ್ಟಾಗಿ NPCI ಮುಖಾಂತರ ಟ್ರಾನ್ಸ್ಫರ್ ಮಾಡ್ತಾರೆ. ನಿಮಗೆ DBT ಮುಖಾಂತರ ಡೈರೆಕ್ಟಾಗಿ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ದಿಂದ ಡೈರೆಕ್ಟ್ ಅಮೌಂಟ್ ಕ್ರೆಡಿಟ್ ಆಗೋದ್ರಿಂದ ನೀವು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಾಗುತ್ತೆ. ಆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದಕ್ಕೆ NPCI link ಅಂತಾರೆ. ಕಂಪಲ್ಸರಿಗೆ NPCI link ಮಾಡಿಸಿ. ಒಂದು ವೇಳೆ NPCI link ಇದ್ದರೆ ಯಾವ ರೀತಿ ನೀವು ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ. ನೀವು NPCI ಲಿಂಕನ್ನು ನೀವು ಮೊಬೈಲಲ್ಲೇ ಚೆಕ್ ಕೂಡ ಮಾಡ್ಕೊಳ್ಳಿ. ಮೂರನೇದಾಯಿತು, ನಾಲ್ಕನೇದಾಯಿತು. ಆಮೇಲೆ ಐದನೇದಾಗಿ ನೋಡಿ, ನಿವಾಸಿ ಪ್ರಮಾಣ ಪತ್ರ. ಕನಿಷ್ಠ 6 ವರ್ಷದಿಂದ ಕರ್ನಾಟಕದಲ್ಲಿ ವಾಸವಿದ್ದೀರಿ ಅನ್ನೋ ಬಗ್ಗೆ ಒಂದು ನಿವಾಸಿ ಪ್ರಮಾಣ ಪತ್ರ ಕೇಳಿರ್ತಾರೆ. ನಿವಾಸಿ ಪ್ರಮಾಣ ಪತ್ರ ಸೇಮ್ ಆ್ಯಸ್ ಪರ್ ನಿಮ್ದು ಯಾವ ರೀತಿ ಕಾಸ್ಟ್ ಇನ್ಕಮ್ ಇರುತ್ತೆ ಅದೇ ರೀತಿ ಒಂದು ನಿವಾಸಿ ಪ್ರಮಾಣ ಪತ್ರ ಇರುತ್ತೆ. ಅದು ಕೂಡ ತಹಸೀಲ್ದಾರ್ ಆಫೀಸಿನ ಕಾರ್ಯಾಲಯದಿಂದ ಈ ಒಂದು ನಿವಾಸಿ ಪ್ರಮಾಣ ಪತ್ರ ಪಡೀತಾರೆ. ಅದರಂತೆ ನಿಮ್ಮ ತಹಸೀಲ್ದಾರ್ ಆಫೀಸಿನಿಂದ ಈ ಒಂದು ನಿವಾಸಿ ಪ್ರಮಾಣ ಪತ್ರ 6 ವರ್ಷದ ಒಳಗಡೆ ನೀವು ವಾಸವಿರುವಂಥ ಬಗ್ಗೆ ಈ ಒಂದು ನಿವಾಸಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಬೇಕಾಗುತ್ತೆ. ಅದರಂತೆ ಡಿಪ್ಲೊಮಾ ಅಥವಾ ಪದವಿ ಎಲ್ಲ ಅಂಕಪಟ್ಟಿಗಳು ಅಥವಾ ಪ್ರಮಾಣ ಪತ್ರ, ಫೈನಲ್ ಇಯರ್ ಎಲ್ಲ ಟೋಟಲ್ ಆಗಿ ಕ್ಲಿಯರ್ ಆಗಿರುವಂಥ ಎಲ್ಲ ಒಂದು ಸಬ್ಜೆಕ್ಟ್ ಒಂದು ಮಾರ್ಕ್ಸ್ ಕಾರ್ಡ್ ಹಾಗೂ ಒಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೂಡ ಇದಕ್ಕೆ ಕಂಪಲ್ಸರಿಯಾಗಿ ಬೇಕಾಗುತ್ತೆ. ಅದರಂತೆ ಒಂದು ವಿದ್ಯಾರ್ಥಿಯ ಫೋಟೋ ಹಾಗೂ ಅವರ ಜಿಮೇಲ್ ID ಕೂಡ ಬೇಕಾಗುತ್ತೆ, ವಿದ್ಯಾರ್ಥಿಯ ಜಿಮೇಲ್ ID ಹಾಗೂ ಒಂದು ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಅಂತ ಇರುತ್ತೆ. ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಎದಕ್ಕೆ ಅಂದರೆ ಯಾವೆಲ್ಲ ವಿದ್ಯಾರ್ಥಿಗಳು 6 ತಿಂಗಳಿಂದ ಯಾವುದೇ ರೀತಿಯ ಒಂದು ಉದ್ಯೋಗ ಪಡೆದಿಲ್ಲ, ನಾವು ಯಾವುದೇ ರೀತಿಯ ಒಂದು ಸರ್ಕಾರಿ ಅಥವಾ ಖಾಸಗಿ ಹುದ್ದೆಯಲ್ಲಿ ಇಲ್ಲ ಅಂತ ಹೇಳಿ ಒಂದು ಸ್ವಯಂ ದೃಢೀಕರಣ ಪತ್ರ ತೆಗೆದುಕೊಡ್ತಾರೆ. ಅದಕ್ಕೆ ಸ್ವಯಂ ದೃಢೀಕರಣ ಪತ್ರ ಅಂತ ಅಥವಾ ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಅಂತ ಕೂಡ ಅಂತಾರೆ. ಅದರಂತೆ ಈ ಒಂದು ಯುವನಿಧಿ ಯೋಜನೆಗೆ ಅರ್ಜಿ ಸಲ್ಲಿಕೆ ಹೇಗೆ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. ಈ ಒಂದು ಆನ್ಲೈನ್ ಮೂಲಕ ನೋಂದಣಿ ಮಾಡಿಸ್ಕೊಳ್ಳೋದಿರುತ್ತೆ. ಈ ಒಂದು ಯುವನಿಧಿ ಯೋಜನೆಗೆ ಆನ್ಲೈನ್ ಮೂಲಕ ನೋಂದಣಿ ಮಾಡಿಸೋದಿರುತ್ತೆ. ಇದನ್ನು ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಸೇವಾ ಸಿಂಧು ಪೋರ್ಟಲ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಇದೇ 26ರಿಂದ ಎಲ್ಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ಒಂದನೇದಾಗಿ ಸೇವಾ ಸಿಂಧು ಅಂದರೆ ವೆಬ್ಸೈಟ್ ಕೂಡ ತಿಳಿಸ್ತಾ ಇದ್ದೀನಿ, www.sevasindhukarnatakagovernment.in. ಈ ಒಂದು ವೆಬ್ಸೈಟಲ್ಲಿ ನೀವು ಅಪ್ಲಿಕೇಶನ್ ಹಾಕ್ಬೋದು ಅಥವಾ ಗ್ರಾಮನ್ ಅಥವಾ ಕರ್ನಾಟಕ ಒನ್ನಲ್ಲೂ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆದಷ್ಟು ಬೇಗನೆ ವಿತೌಟ್ ಟೈಮ್ ವೇಸ್ಟ್ ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ ಹಾಕಿಕೊಳ್ಳಿ. ಗುಡ್ ನ್ಯೂಸ್ ಏನಂದರೆ ಜನವರಿ 12ನೇ ತಾರೀಕಿಗೆ ನಿಮ್ಮ ಫಸ್ಟ್ ಅಮೌಂಟ್ ಬರಲಿದೆ. ಓಕೆ, ಮತ್ತು ಇನ್ನಿತರ ಈ ಒಂದು ವಿಡಿಯೋಗೆ ರಿಲೇಟೆಡ್ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ಒಂದು ವಿಡಿಯೋದ ಕೊನೆಯಲ್ಲಿ ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯ ಇದೆ, ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಧನ್ಯವಾದಗಳು.